ಹಾಯ್ ಎಲ್ಲರಿಗೂ ನಮಸ್ತೆ, DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನೈಟು ವಿಡಿಯೋ ಹಾಕಿದ್ದು, ಅದು ನೈಟು ನಾವು ಸೋಮವಾರ ನೈಟ್ ಅಲ್ಲೇ ಸ್ಟೇ ಆಗಿದ್ದು, ಆ ವಿಡಿಯೋನ ನೈಟ್ ಹಾಕಿದ್ದೇನೆ. ಮತ್ತು ಇದು ಬೆಳಗ್ಗೆ, ಅದು ಮಂಗಳವಾರ ಬೆಳಗ್ಗಿನ ವಿಡಿಯೋ. ನೈಟು ತುಂಬ ರಶ್ ಇದ್ದರಿಂದ ನೈಟ್ ದರ್ಶನ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಬೆಳಗ್ಗೆ ದರ್ಶನ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ರೆಡಿಯಾಗಿ ಹೋಗ್ತಾಯಿದ್ದೀವಿ. ಬೆಳಗ್ಗೆ ಸ್ವಲ್ಪ ಜನ ಕಡಿಮೆ ಇದ್ದರು, ಅಂದರೆ ಸೋಮವಾರ ದರ್ಶನ ಮಾಡ್ಕೊಂಡು ಹೊಂಟೋಗಿರ್ತಾರೆ ಎಲ್ಲರೂ ನೈಟ್ ಎಲ್ಲನೂ. ಬೆಳಗ್ಗೆ ಸ್ವಲ್ಪ ಕಡಿಮೆ ಇತ್ತು, ಆದ್ದರಿಂದ ದರ್ಶನ ಮಾಡೋಣ, ಧರ್ಮ ದರ್ಶನ ಸಾಲಲ್ಲಿ ನಿಂತ್ಕೊಂಡು ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಎಲ್ಲರೂ ರೆಡಿಯಾಗಿ ಬಂದು ಬೆಳಗಿಂದ ಬೆಳಗಿನ ಜಾವದಲ್ಲಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತಂದರೆ, ನಾವೊಂದು ಆರೂವರೆ ಏಳು ಗಂಟೆ ಅಷ್ಟರಲ್ಲಿ ಬಂದ್ವಿ ದೇವಸ್ಥಾನ ಹತ್ರ. ಹಾಗೆ ಬೆಳಗಿನ ಜಾವ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾವು ದರ್ಶನಕ್ಕೆ ಹೋಗ್ಬೇಕಿತ್ತಲ್ಲ, ಆದ್ದರಿಂದ ಎಷ್ಟು ದೂರ ಬಂದು ಮಾದಪ್ಪನ ನೋಡದೆ ಹೇಗೆ ಹೋಗೋದು ಅಂತ ಅಂದ್ಬಿಟ್ಟು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ಹಾಗೆ ಇಲ್ಲಿ ಬಸವನ ತೇರು, ರುದ್ರಾಕ್ಷಿ ತೇರು, ಮತ್ತು ಹುಲಿ ವಾಹನ ಇದೆಲ್ಲ ನಿಂತಿತ್ತು. ಇದನ್ನೆಲ್ಲ ಹರಕೆ ಮಾಡ್ಕೊಂಡಿರೋರು ಎಳಿಸ್ತಾರೆ. ಈ ಸೇವೆನ ಹರಕೆ ಮಾಡ್ಕೊಂಡಿರೋರು ಯಾರ್ಯಾರು ಇರ್ತಾರೆ, ಎಳಿಸ್ತೀವಿ ಅಂತ ಹರಕೆ ಮಾಡ್ಕೊಂಡಿರ್ತಾರೆ, ಅಂದರೆ ಹುಲಿ ವಾಹನ ಎಳಿಸ್ತೀವಿ ಅಂತ ಅವ್ರ ಕಷ್ಟಕ್ಕೆ ಹರಕೆ ಮಾಡ್ಕೊಂಡಿರ್ತಾರಲ್ಲ, ಅವರು ಇಲ್ಲಿ ಪೂಜೆ ಮಾಡಿಸಿ ಈ ವಾಹನನ ಎಳಿಸ್ತಾರೆ ದೇವಸ್ಥಾನ ಮುಂದೆ. ಚಿನ್ನದ ತೇರು ನೈಟ್ ಏಳು ಗಂಟೆಗೆ ಆಗೋದು, ಚಿನ್ನದ ತೇರು ಆಗೋದು. ಚಿನ್ನದ ತೇರು ಎಳ್ಸೋರು ನೈಟ್ ಆಗು ಏಳು ಗಂಟೆಗೆ ಎಳಿಸ್ಬೇಕು. ಹಾಗೆ ಈಚೆಗಡೆ ಎಲ್ಲ ಧೂಪ ಹಾಕೋರು, ಕಡ್ಡಿ ಕರ್ಪೂರ ಹಚ್ಚೋರೆಲ್ಲ ಈಚೆ ಎಲ್ಲರೂ ಈಚೆಗಡೆ ಹಚ್ತಾ ಇದ್ದಾರೆ. ಹಾಗೆ ಆನೆಯನ್ನು ಈಚೆ ಬಿಟ್ಟಿದ್ರು, ಎಲ್ಲರೂ ಕೂಡ ಆನೆ ಹತ್ರ ಆಶೀರ್ವಾದ ತಗೋತಾ ಇದ್ರು. ಇದು ದೇವಸ್ಥಾನದ ಆನೆ. ಹುಡುಗರು ಮಕ್ಕಳಿದ್ರಲ್ಲ, ನಮ್ಮ ಮಕ್ಳುಗಳಿಗಂತೂ ಆನೆನ ಡೈರೆಕ್ಟಾಗಿ ಇಷ್ಟು ಹತ್ರದಿಂದ ನೋಡೋದಕ್ಕೆ ತುಂಬಾ ಖುಷಿ ಆಯಿತು ಅವ್ರಿಗೆ. ಹಾಗೆ ಒಂದು ವೀಡಿಯೋ ತಗೊಂಡೆ. ದರ್ ಇವಾಗ ದರ್ಶನಕ್ಕೆ ಹೋಗ್ತಾ ಇರೋದು ನಾವು. ಆನೆ ನೋಡಿಕೊಂಡು ನೆಕ್ಸ್ಟು ನಾವು ದರ್ಶನಕ್ಕೆ ಅಂತಲೇ ಸಾಲಲ್ಲಿ ನಿಂತ್ಕೋತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ತುಂಬಾ ಜನ ಇದ್ದಾರೆ, ಇಷ್ಟು ಬೇಗ ಎಷ್ಟೊಂದು ಜನ ಇದ್ದಾರೆ. ದರ್ಶನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ನಿಂತಿದ್ದೀವಿ. ಎಷ್ಟೊಂದು ಜನ, ತುಂಬ ಜನ ಇದ್ದಾರೆ. ಸುತ್ಕೊಂಡು ಬಳಸ್ಕೊಂಡು ಹೋಗಬೇಕು, ಒಂದು ಅವರ್ ಆದರೂ ಆಗೇ ಆಗುತ್ತೆ ದೇವ್ರ ದರ್ಶನ ಮಾಡೋದಕ್ಕೆ. ನಿಂತಿದ್ದೆ ಮಾದಪ್ಪನ ದರ್ಶನ ಮಾಡೋಣ ಅಂತ ಅಂದ್ಕೊಂಡು ಕ್ಯೂನಲ್ಲೇ ನಿಂತ್ಕೊಂಡ್ವಿ. ನೆಕ್ಸ್ಟು ದೇವಸ್ಥಾನದಲ್ಲಿ ಆ ದೇವಸ್ಥಾನದ ಪಕ್ಕದಲ್ಲಿ ಈ ಕಡೆ ಎಲ್ಲ ಹಿಂದೆಗಡೆ ಆದಂಗೆ ಈ ಕಡೆ ತಿರುಪತಿ ಸ್ಟೈಲಲ್ಲಿ ಮಾಡ್ತಾಯಿದ್ದಾರೆ. ಅಂದರೆ ತಿರುಪತಿಲಿ ಯಾವ ರೀತಿ ಕುಂತು ದೇವರಂತ, ಅಂದರೆ ಕ್ಯೂನಲ್ಲಿ ನಿಲ್ಸೋದು ಬೇಡ, ಕೂರಿಸಿ ಮಾಡಿಸೋಣ ಅಂತ ಅಂದ್ಕೊಂಡು ಇಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇದಿನ್ನೂ ರೆಡಿ ಆಗಿಲ್ಲ. ಇದು ಚ ದಾಸೋಹ ಇದೆಯಲ್ಲ, ಆ ಸೈಡ್ ಇರೋದು ಇದು. ಊಟ ಕೊಡ್ತಾರಲ್ವ ದೇವಸ್ಥಾನದ ಕಡೆಯಿಂದ, ಆ ಸೈಡ್ ಬರೋದಿದು. ನೆಕ್ಸ್ಟು ಹಂಗೋ ಹಿಂಗೋ ಹೋದ್ವಿ, ಒಂದು ಅವರ್ ನಿಂತ್ಕೊಂಡು. ಇಲ್ಲೋಗಿ ಎಲ್ಲರೂ ಕೂಡ ವಿಭೂತಿಯನ್ನು ಇಕ್ಸ್ಕೊಂಡ್ವಿ. ಮಾದಪ್ಪನ ದರ್ಶನ ಮಾಡಿ ಮಾದಪ್ಪನಿಗಿಲ್ಲೇ ನಮಸ್ಕಾರ ಮಾಡಿದೆ ನಾನು. ಈಚೆಗಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮಾದಪ್ಪ. ಹಾಗೆ ಇಲ್ಲಿ ಒಳಗಡೆ ಕಾಣುವಂಥ ಗರ್ಭಗುಡಿ ದೇವಸ್ಥಾನ ಇದು. ಮೊದಲು ಇಲ್ಲೆಲ್ಲ ಒಳಗಡೆ ಬಿಡ್ತಿದ್ರು, ಈಗೆಲ್ಲೂ ಒಳಗಡೆ ಬಿಡೋದಿಲ್ಲ. ಬೆಳಗಿನ ಜಾವದಲ್ಲೇ ಒಂಥರ ಕಾಣಿಸ್ತಾ ಇದೆ ಗೋಪುರ ಎಲ್ಲ ತುಂಬ ಚೆನ್ನಾಗಿ. ನಮ್ಮನೆಯವರು ನೈಟೇ ಐನೂರು ರೂಪಾಯಿನ ದರ್ಶನಕ್ಕೆ ಹೋಗಿದ್ರು ಮಕ್ಕಳನ್ನ ಕರ್ಕೊಂಡು. ನಾನು ನಿಂತೇ ದರ್ಶನ ಮಾಡ್ತೀನಿ ಅಂತ ಅಂದ್ಕೊಂಡು ನಾನು ಬೆಳಿಗ್ಗೆ ಬಂದೆ. ನೈಟ್ ನಮ್ಮ ಮನೆಯವ್ರು ದರ್ಶನ ಮಾಡಿದರು. ಒಳಗಡೆ ಎಲ್ಲ ದೇವ್ರನ್ನೆಲ್ಲ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಮೊಬೈಲ್ ಕಿತ್ಕೊಬಿಡ್ತಾರೆ. ಆದರೂ ಮಾದಪ್ಪನ ವೀಡಿಯೋ ಮಾಡೋದಕ್ಕೆ ಗುಂಡಿಗೆನೇ ಬೇಕು, ಧೈರ್ಯನೇ ಬೇಕು. ಬೇಡ, ಕಣ್ ತುಂಬ ನೋಡಿಕೊಂಡು ದೇವ್ರ ಕೈ ಮುಗ್ದು ಬರೋಣ ಅಂತ ಅಂದ್ಬಿಟ್ಟು ಮೊಬೈಲೆಲ್ಲ ನಾನು ಬಳಸಿಲ್ಲ. ಒಳಗಡೆ ವೀಡಿಯೋ ಮಾಡೋಕ್ಕೂ ಬಿಡಲ್ಲ ಬಿಡಿ. ನೆಕ್ಸ್ಟು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹನೂರಲ್ಲಿ ಬಂದು ಟಿಫನ್ ಮಾಡ್ಕೊಂಡ್ವಿ. ಟಿಫನ್ ಮಾಡಿ ಮತ್ತೆ ನಮ್ಮ ಬುಲೇರೋ ವಾಹನನ ಹತ್ಕೊಂಡು ಎಲ್ಲರೂ ಊರ ಕಡೆ ಬಂದ್ವಿ. ತುಂಬ ಚೆನ್ನಾಗಿ ದರ್ಶನ ಆಯಿತು, ಖುಷಿ ಖುಷಿಯಾಗಿ. ಈ ರೀತಿ ನಮ್ಮ ಮಹದೇಶ್ವರನ ಬೆಟ್ಟದ ಟ್ರಿಪ್ಪು ಈ ರೀತಿ ಇತ್ತು. ಮಕ್ಳುಗಳನ್ನು ಕರ್ಕೊಂಡೋದ್ರೆ ಈ ರೀತಿ ಟ್ರಿಪ್ ಅಂತ ತುಂಬಾ ಖುಷಿ ಪಡ್ತಾರೆ ಎಲ್ಲರೂ. ನನಗೆ ಆಯ್ ಆಯ್ ಅಂತ ಹೇಳ್ತಾ ಇದ್ದಾರೆ. ಇಷ್ಟೇ ಜನ ಇರಲಿಲ್ಲ, ಮುಂದೆಗಡೆ ಕೂಡ ನಾಲ್ಕು ಜನ ಕೂತಿದ್ರು. ಅಂದರೆ ಬೊಲೆರೋ ವಾಹನ ಒಳಗಡೆ ಡ್ರೈವರ್ ಸೀಟಲ್ಲೂ ಕೂಡ ನಾಲ್ಕು ಜನ ಕೂತಿದ್ರು. ಹೋಗ್ತಾ ಇದ್ದಂಗೆ ಮಳೆ ಕೂಡ ಬರ್ತಾಯಿತ್ತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಬಾಯ್.